ಫ್ರೆಂಡ್ಸ್, ಏನು ಗೊತ್ತಾ, ನಮ್ಮದು ಅಡಿಕೆ ಗಿಡಕ್ಕೆ ಅರೆಕಟ್ರಿಗೆ 20-20 ಗೊಬ್ಬರ ಹಾಕ್ತಾ ಇದ್ದೀವಿ. ಮಳೆ ಬರ್ತಾ ಇದೆ, ಸೋನೆ ಮಳೆ, ಅದಕ್ಕೋಸ್ಕರವಾಗಿ ನೋಡಿ ಇಷ್ಟ. ಹಾಯ್ ಫ್ರೆಂಡ್ಸ್, ನಮ್ಮ ತೋಟದಲ್ಲಿರೋ ಅಂತಂದರೆ ನಮ್ಮ ಮನೆ ಗಾರ್ಡನಿಂಗಲ್ಲಿ ಇದೆ ಇಷ್ಟು ಜಾಗದಲ್ಲಿ, ನಿಮ್ಗೆ ಗೊತ್ತಿರಬೇಕು, ನಂದು ಹಳೆ ವಿಡಿಯೋ ಎಲ್ಲ ನೋಡಿರ್ತೀರ. ಈ ಅಡಿಕೆ ಗಿಡಕ್ಕೆ ನೋಡಿ 20-20 ಗೊಬ್ಬರ ಹಾಕ್ತಿದ್ದೀನಿ, ಯಾಕೆಂದರೆ ಸೋನೆ ಬರ್ತಾ ಇದೆ, ಹಾಗಾಗಿ ಮಳೆಗೆ ಚೆನ್ನಾಗಾಗುತ್ತೆ ಅಂತೇಳಿ 20-20 ಗೊಬ್ಬರನ ನಾನು ಹಾಕ್ತಾ ಇದ್ದೀನಿ. ಅಂದರೆ ನೋಡಿ ಇಷ್ಟಿಷ್ಟು ಹಾಕ್ತಾ ಇದ್ದೀನಿ. ಇದು ಜಾಸ್ತಿ ಆದರೆ ನನಗೆ ಕಮೆಂಟ್ ಮಾಡಿ, ಯಾಕೆ ಇಷ್ಟು ಜಾಸ್ತಿ ಆಗ್ತಾ ಇದೆ ಮೇಡಮ್ ಅನ್ನೋದಾದರೆ ಕಮೆಂಟ್ ಮಾಡಿ ನನಗೆ ಎಷ್ಟು ಹಾಕ್ಬೇಕು ಅನ್ನೋದು. ನನಗೆ ಗೊತ್ತಿರೋಂಗೆ ನಾನು ಇಷ್ಟು ಹಾಕ್ತಾ ಇದ್ದೀನಿ. ಏನು ಗೊತ್ತಾ ಫ್ರೆಂಡ್ಸು, ಅಡಿಕೆ ಗಿಡ ಎಲ್ಲ ಹಳದಿ ಬಂದಿದೆ. ಹಳದಿ ಬಂದಿರೋದು ಏನಾಗುತ್ತೆ ಅಂತಂದ್ರೆ ಇವಾಗ ಈ ಗೊಬ್ಬರ ಹಾಕೋದ್ರಿಂದ ಸ್ವಲ್ಪ ಹಸ್ರುಗಾಗುತ್ತೆ ಅನ್ನೋದಕ್ಕೋಸ್ಕರವಾಗಿ ನಾನು ಹಾಕ್ತಾ ಇದ್ದೀನಿ. ನೋಡ್ಬೋದು ನೀವು ಇಲ್ಲಿ ಎಲ್ಲ ಕಡೆನೂ ಸ್ವಲ್ಪ ಎಲ್ಲ ಯೆಲ್ಲೋ ಕಲರ್ ಬಂದಿದೆ. ಹಾಗಾಗಿ ನಾನು ಈ 20-20 ಗೊಬ್ಬರ ಹಾಕ್ತಾ ಇದ್ದೀನಿ. ಮೋಸ್ಟ್ಲಿ ನಿಮಗೆ ಏನಾದರೂ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ. ನೋಡಿ, ನಾನು ಇಷ್ಟಿಷ್ಟು ಗೊಬ್ಬರ ಹಾಕೊಂಡು ಹೋಗ್ತಾ ಇದ್ದೀನಿ, ಯಾಕಂದ್ರೆ ಎಲ್ಲೋ ಬಂದಿರೋದ್ರಿಂದ ಹಾಕ್ತಾ ಇದ್ದೀನಿ. ನಂಗೆ ಎಷ್ಟು ಹಾಕ್ಬೇಕು ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ನಾನು ಈ ಇದ್ರಲ್ಲಿ ಹಾಕ್ತಾ ಇದ್ದೀನಿ. ಎಷ್ಟು ಹಾಕ್ಬೇಕು ಅನ್ನೋದನ್ನ ನನಗೆ ಹೇಳಿ ನೀವು. ನಾನು ಒಟ್ಟಾರೆ ಬುಡ ಸುತ್ತ ನೋಡಿ ನಾನು ಇಷ್ಟು ಹಾಕ್ತಿದ್ದೀನಿ. ನೀವು ಪ್ಲೀಸ್ ನನಗೆ ಒಂಚೂರು ತಿಳಿಸ್ಕೊಡಿ ನನಗೆ ಎಷ್ಟು ಹಾಕ್ಬೇಕು ಅನ್ನೋದನ್ನ. ಯಾಕೆಂತಂದ್ರೆ ನಾನು ಆಮೇಲೆ ಕಮ್ಮಿ ಹಾಕಿದ್ರೆ ಆಗಲ್ವಲ್ಲ, ಯಾಕೆಂದ್ರೆ ಫುಲ್ಲು ಅಂದ್ರೆ ಎಲ್ಲ ಯೆಲ್ಲೋ ಕಲರ್ ಬಂದಿದೆ. ಯೆಲ್ಲೋ ಕಲರ್ ಬಂದಿರೋದ್ರಿಂದ ಹಾಕ್ತಾ ಇರೋದು. ಮಳೆ ಸೋನೆ ಬರ್ತಾ ಇದೆ ನೋಡಿ, ಮಳೆ ಬರ್ತಾ ಇದೆ. ಈಗ ಒಂದು ವಾರದಿಂದ ತುಂಬಾ ಮಳೆ. ಟೊಮೆಟೊ ಗಿಡ ಎಲ್ಲ ಒಣಗೋಯ್ತು, ಈಗ ಅದನ್ನ ಕೀಳ್ಬೇಕು. ಮಳೆ ಬರ್ತಾ ಇದೆಯಲ್ಲ ಅಂತ ಸುಮ್ಮನೆ ಇದ್ದೀನಿ. ಮಳೆ ನಿಂತ ಮೇಲೆ ಈ ಟೊಮೆಟೊ ಸಸಿ ಎಲ್ಲ ಕೀಳ್ಬೇಕು, ಎಲ್ಲ ಹಾಳಾಗಿದೆ. ಅಡಿಕೆ ಗಿಡದ ಬಗ್ಗೆ ಏನಾದರೂ ಸಜೆಷನ್ ಇದ್ರೆ ನನಗೆ ಕೊಡಿ, ಏನ್ ಮಾಡ್ಬೇಕು ಏನು ಅನ್ನೋದನ್ನ ನನಗೆ ಸಜೆಷನ್ ಏನಾದರೂ ಇದ್ರೆ ಕೊಡಿ ನನಗೆ. ಯಾಕೆಂದ್ರೆ ನಾವು ಇದೇ ಫಸ್ಟ್ ಮಾಡಿರೋದು, ನಮಗೆ ಗೊತ್ತಿಲ್ಲ. ಮಳೆ ಸೋನೆ ಬರ್ತಾ ಇದೆ ಫ್ರೆಂಡ್ಸ್, ಆದರೂ ಹಾಕ್ತಾ ಇದ್ದೀನಿ. ಯಾಕೆಂತಂದ್ರೆ ನಾವೀಗ ಇಲ್ಲಿ ಬಂದು ಜಾಸ್ತಿ ಇಲ್ಲಿ ಇರೋಕೆ ಸ್ಟಾರ್ಟ್ ಮಾಡೋದ್ಕಿಂತ ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರ್ತೀನಿ. ಹಳ್ಳಿ ಜೀವನ ತುಂಬ ಚೆನ್ನಾಗಿರುತ್ತೆ, ಬಟ್ ಏನು ಅಂತಂದರೆ ಏನಾದರೂ ಒಂದು ಸೋರ್ಸ್ ಇರಬೇಕು, ಸೋರ್ಸ್ ಇದ್ದರೆ ಚೆನ್ನಾಗಿರುತ್ತೆ. ಟೊಮೆಟೊ ಗಿಡ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸು, ಒಂದು 1 ಟನ್ ಅಷ್ಟು ಹಣ್ಣು ಸಿಕ್ತು, ಪರವಾಗಿಲ್ಲ, ರೇಟು ಚೆನ್ನಾಗಿ ಸಿಕ್ತು. ಮತ್ತೆ ಇವಾಗ ಇದನ್ನ ಕಿತ್ಬಿಟ್ಟು ಬೇರೆ ಏನಾದರೂ ಹಾಕ್ಬೇಕು ಅಂತ ಇದ್ದೀನಿ. ಮಳೆ ನಿಲ್ಲಿ ಅಂತ, ಏಕೆಂದ್ರೆ ಇವಾಗ ತುಂಬ ಮಳೆ ಇರೋದ್ರಿಂದ ಇವಾಗ ಏನು ಮಾಡೋಕ್ಕಾಗಲ್ಲ. ಮಳೆ ನಿಂತ ಮೇಲೆ ಹಾಕೋಣ ಅಂತಿದ್ದೀನಿ. ಕಿತ್ಬಿಟ್ಟು ಯಾವ ವೆಜಿಟೇಬಲ್ ಹಾಕ್ಬೋದು ಅನ್ನೋದು ಸಜೆಷನ್ ಮಾಡಿ ಫ್ರೆಂಡ್ಸ್. ಯಾವ ವೆಜಿಟೇಬಲ್ ಹಾಕಿದ್ರೆ ಒಳ್ಳೇದಾಗುತ್ತೆ ಅನ್ನೋದನ್ನ ನಿಮಗೆ ಸಜೆಷನ್ ಮಾಡಿ.
ನಾನು ಬೆಂಡೆಕಾಯಿ ಹಾಕೋಣ ಅಂತಿದ್ದೀನಿ, ಬೆಂಡೆಕಾಯಿ ಸ್ವಲ್ಪ ಮೆಣಸಿನ್ಕಾಯಿ ಹಾಕೋಣ ಅಂತಿದ್ದೀನಿ. ನೀವು ಏನು ಹಾಕ್ಬೋದು ಅನ್ನೋದು ನನಗೆ ಸಜೆಷನ್ ಮಾಡಿ. ಅಗ್ರಿಕಲ್ಚರಲ್ಲಿ ನಿಮಗೆ ತುಂಬ ತಿಳುವಳಿಕೆ ಇದ್ದು ಗೊತ್ತಿದ್ದರೆ ದಯವಿಟ್ಟು ನನಗೆ ಸಜೆಷನ್ ಕೊಡಿ. ಸಜೆಷನ್ ಕೊಟ್ಟರೆ ಒಳ್ಳೇದಾಗುತ್ತೆ. ಬನ್ನಿ. ಇಲ್ಲಿ ಫ್ರೆಂಡ್ಸ್ ಆಲ್ರೆಡಿ ಒಣಗಿತ್ತು, ಇಷ್ಟು ಜಾಗ ಒಣಗಿತ್ತು. ಇದು ಟೊಮೆಟೊ ಗಿಡ ಎಲ್ಲ ಕಿತ್ತಾಕಿದ್ದೀನಿ. ಒಂದು ಕಾಯಿ ಇರಲಿಲ್ಲ ಅದರಲ್ಲಿ, ಎಲ್ಲ ಕಿತ್ತಾಕಿದ್ದೀನಿ. ಈಗ ಇದ್ರಲ್ಲಿ ಸ್ವಲ್ಪ ಕಾಯಿ ಇದೆ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಒಂದೊಂದು ಗಿಡದಲ್ಲಿ ಸ್ವಲ್ಪ ಸ್ವಲ್ಪ ಕಾಯಿ ಇದೆ, ಮಳೆ ಬಂತಲ್ಲ ಹಂಗಾಗಿ. ಇದು ಆ ಕಡೆ ನೆಕ್ಸ್ಟ್ ವೀಕಲ್ಲಿ ಕಿತ್ತಾಕ್ಬಿಟ್ಟು ಹೊಸ್ದಾಗಿ ಏನಾದರೂ ವೆಜಿಟೇಬಲ್ ಹಾಕೋಣ ಅಂತಿದ್ದೀನಿ. ಇದೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ ಆಗಲೇ, ಈಗ ಹೊಸ್ದಾಗಿ ಏನಾದರೂ ಹಾಕಬೇಕು. ಏನಂತ ಸಜೆಷನ್ ಮಾಡಿ ಫ್ರೆಂಡ್ಸ್, ಏನು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಸಜೆಷನ್ ಮಾಡಿ. ನನಗೂ ಏನೂ ಐಡಿಯಾ ಇಲ್ಲ, ನಾನು ಯಾರ ಹತ್ರನಾದ್ರೂ ಕೇಳ್ಕೊಂಡು ಮಾಡೋದು. ನನಗೂ ಅಗ್ರಿಕಲ್ಚರಲ್ಲಿ ಐಡಿಯಾ ಏನಿಲ್ಲ ಅಷ್ಟು, ಬಟ್ಟು ನಾನು ಕೇಳ್ಕೊಂಡು ಕೇಳ್ಕೊಂಡು ಮಾಡೋದು. ಇಲ್ಲೊಂದು ಸ್ವಲ್ಪ ಮುಳುಗ ಬದನೆಕಾಯಿ ಗಿಡ ಹಾಕಿದ್ದೆ, ಒಂದಿಷ್ಟು ಚೆನ್ನಾಗಿ ಬಂದಿದೆ ಆಯ್ತಾ, ಚೆನ್ನಾಗಿ ಬಂದಿದೆ. ಸ್ವಲ್ಪ ಹುಳ ಇದೆ, ಬಟ್ ಪರವಾಗಿಲ್ಲ. ಯಾಕೆ ಅಂತಂದರೆ ಆರ್ಗ್ಯಾನಿಕ್ ಆಗಿ ಬೆಳೆಯೋದ್ರಿಂದ ಏನು ಹಾಕೋದೇ ಬೇಡ, ಹುಳ ಬಂದರೂ ಪರವಾಗಿಲ್ಲ ಅಂತೇಳಿ ಸುಮ್ಮನೆ ಇದ್ದೀನಿ. ಇಷ್ಟು ನೋಡಿ ಮುಳುಗ ಇದೆ. ಅಂದರೆ ಏನು ಗೊತ್ತಾ, ಅಗ್ರಿಕಲ್ಚರ್ ಅನ್ನೋದು ಅದೊಂದು ಪ್ಯಾಷನ್ ಆಗಿ ಅದ್ರ ಗೊಬ್ಬರ. ಓಕೆ ಫ್ರೆಂಡ್ಸ್, ನಾನು ಗೊಬ್ಬರ ಹಾಕ್ತೀನಿ. ಓಕೆ, ಬಾಯ್ ಬಾಯ್. ಇನ್ನೂ ಒಂದು ಸ್ವಲ್ಪ ಇದೆ ಹಾಕೋದು, ಮಳೆ ಸನೆ ಬರ್ತಾ ಇದೆ, ಹಾಗಾಗಿ ಬಾಯ್ ಬಾಯ್ ಫ್ರೆಂಡ್ಸ್.